ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಆರನೇ ಹಂತದ ಮತದಾನವು ಮುಗಿದಿದೆ. ಈಗ ಎಲ್ಲರಲ್ಲಿ ರಿಸಲ್ಟ್ ಬಗ್ಗೆ ಇನ್ನಷ್ಟು ನಿರೀಕ್ಷೆಗಳು ಹೆಚ್ಚಾಗ್ತಾ ಇವೆ. ಪ್ರತಿ ಬಾರಿಯ ವೋಟಿಂಗ್ ನಡೆದಾಗ್ಲೂ ರಾಜಕೀಯ ಲೆಕ್ಕಾಚಾರಗಳು ಬದಲಾಗ್ತಾ ಇದ್ದು, ಆರನೇ ಹಂತದ ಬಳಿಕ ಹೊಸ ಚರ್ಚೆ ಶುರುವಾಗಿದೆ. ಎನ್ಡಿಎ ನಾನೂರರ ಗಡಿ ದಾಟುತ್ತಾ ಇಲ್ವಾ ಅನ್ನೋ ಲೆಕ್ಕಾಚಾರಗಳು ಜೋರಾಗ್ತಾ ಇವೆ. ಇನ್ನೊಂದೆಡೆ ಚುನಾವಣೆ ಆರಂಭದಲ್ಲಿ ಬಿಜೆಪಿ ಗೆಲ್ಲೋದಿಲ್ಲ, ಎನ್ಡಿಎ ಬರೋದಿಲ್ಲ ಅಂತ ಭವಿಷ್ಯ ಹೇಳಿದವರೆಲ್ಲ ಮೆಲ್ಲಗೆ ಯೂಟರ್ನ್ ಹೊಡಿತಾ ಇದ್ದಾರೆ. ಎನ್ಡಿಎ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದು ಅಚ್ಚರಿಯ ಘಟನೆಗಳಿಗೂ ಆರನೇ ಹಂತದ ಮತದಾನ ಸಾಕ್ಷಿಯಾಗಿದ್ದು, ಭಾರತ ವಿರೋಧಿ ವಿಡಿಯೋಗಳಿಗೆ ಫೇಮಸ್ ಆಗಿರೋ ಧ್ರುವ್ ರಾಠಿಯ ಕಟ್ಟ ಅಭಿಮಾನಿ ಒಬ್ಬಳು ಬಿಜೆಪಿಗೆ ವೋಟ್ ಹಾಕಿದ್ದಾಳೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಅವಳೇ ತಿಳಿಸಿದ್ದಾಳೆ. ಹಾಗಿದ್ರೆ ಆರನೇ ಹಂತದ ವೋಟಿಂಗ್ ನಲ್ಲಿ ಏನೇನಾಯ್ತು? ಬೇಲ್ ಮೇಲೆ ಆಚೆ ಬಂದಿರೋ ಕೇಜ್ರಿವಾಲ್ ಮೇಲೆ ಬಂದಿದ್ದ ಮತ್ತೊಂದು ಆರೋಪ ಏನು? ಸದ್ಯದ ಟ್ರೆಂಡ್ ಪ್ರಕಾರ ರಾಜಕೀಯ ವಾತಾವರಣ ಹೇಗಿದೆ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಹು ನಿರೀಕ್ಷಿತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಫಲಿತಾಂಶಕ್ಕೆ ದಿನಗಳು ಹತ್ತಿರ ಆಗ್ತಾ ಇವೆ. ಆರನೇ ಹಂತದಲ್ಲಿ ಐವತ್ತೇಳು ಕ್ಷೇತ್ರಗಳಿಗೆ ಮತದಾನ ನಡೆದಿದ್ದು, ಇನ್ನು ಕೊನೆಯ ಒಂದು ಹಂತ ಮಾತ್ರ ಬಾಕಿ ಇದೆ. ಆರನೇ ಹಂತದ ಹೈಲೈಟ್ ಅಂದ್ರೆ ಅದು ದೆಹಲಿಯಲ್ಲಿ ಮತದಾನ ನಡೆದಿದ್ದು. ಉಳಿದಂತೆ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಹರಿಯಾಣ, ಬಂಗಾಳ ಹಾಗೂ ಒಡಿಶಾದ ಕೆಲ ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ. ಈಗಾಗಲೇ ನಾವು ಹಿಂದಿನ ವಿಡಿಯೋಗಳಲ್ಲಿ ಬಿಜೆಪಿಗೆ ಪ್ಲಸ್ ಆಗೋ ರಾಜ್ಯಗಳು ಯಾವ್ದ್ಯಾವ್ದು ಅನ್ನೋದನ್ನ ತಿಳಿಸ್ತಾ ಬಂದಿದ್ದೇವೆ. ಆರನೇ ಹಂತದಲ್ಲಿ ನೋಡ್ತಾ ಹೋಗೋದಾದ್ರೆ ಏಳು ರಾಜ್ಯಗಳ ಪೈಕಿ ಬಿಜೆಪಿಗೆ ದೊಡ್ಡ ಬೂಸ್ಟ್ ನೀಡೋದು ಉತ್ತರ ಪ್ರದೇಶ, ನಂತರದಲ್ಲಿ ದೆಹಲಿ ಹಾಗೂ ಜಾರ್ಖಂಡ್ ಬರುತ್ತೆ. ಹರಿಯಾಣದಲ್ಲೂ ಬಿಜೆಪಿ ಮೇಲುಗೈ ಸಾಧಿಸಲಿದ್ರೆ ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟ ಮುನ್ನಡೆ ಸಾಧಿಸೋದು ಪಕ್ಕಾ ಅಂತಲೇ ಅಂದಾಜಿಸಲಾಗ್ತಾ ಇದೆ. ಇನ್ನು ಇತ್ತ ಬಂಗಾಳ ಹಾಗೂ ಒಡಿಶಾದಲ್ಲಿ ಬಿಜೆಪಿ ಪ್ರಬಲ ಪೈಪೋಟಿ ನೀಡೋದು ಗ್ಯಾರಂಟಿ ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ. ಆದ್ರಿಂದ ಈ ಐವತ್ತೇಳು ಕ್ಷೇತ್ರಗಳಲ್ಲಿ ಎನ್ಡಿಎ ಇಪ್ಪತ್ತೈದರಿಂದ ಮೂವತ್ತು ಸೀಟ್ಗಳನ್ನ ಗೆಲ್ಲೋದ್ರಲ್ಲಿ ಯಶಸ್ವಿಯಾದ್ರೆ ನಾನೂರರತ್ತ ಓಟವನ್ನ ತಡೆಯೋದು ಅಸಾಧ್ಯ ಅಂತ ಹೇಳಲಾಗ್ತಿದೆ. ಇನ್ನು ಆರನೇ ಹಂತದಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಮತದಾನ ನಡೆದಿದೆ ಅನ್ನೋದನ್ನ ಹೇಳಿದ್ವಿ. ದೆಹಲಿ ವಿಧಾನಸಭೆಯಲ್ಲಿ ಕೇಜ್ರಿವಾಲ್ ಪ್ರಾಬಲ್ಯ ಇದ್ರೂ ಲೋಕಸಭೆಯಲ್ಲಿ ಮೋದಿ ಹವಾ ಅನ್ನೋದು ಕಳೆದ ಬಾರಿಯೇ ಸಾಬೀತಾಗಿದೆ. ಈ ಬಾರಿಯೂ ಏಳಕ್ಕೆ ಏಳು ಸೀಟ್ ಬಿಜೆಪಿ ತೆಕ್ಕೆಗೆ ಬೀಳಬಹುದು ಅಂತ ಅಂದಾಜಿಸಲಾಗ್ತಿದೆ. ಆದ್ರೆ ಬೇಲ್ ಮೇಲೆ ಬಂದಿರೋ ಕೇಜ್ರಿವಾಲ್ ಸೆಂಟಿಮೆಂಟ್ ಮೂಲಕ ಒಂದೆರಡು ಸೀಟ್ ಗೆಲ್ಲೋ ಪ್ರಯತ್ನ ಮಾಡಿದ್ದಂತೂ ಸುಳ್ಳಲ್ಲ. ಆದ್ರೆ ಸದ್ಯದ ಮಟ್ಟಿಗೆ ಅದ್ಯಾವುದು ವರ್ಕೌಟ್ ಆಗಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಈ ಮಧ್ಯೆ ವೋಟಿಂಗ್ ದಿನ ದೆಹಲಿಯಾದ್ಯಂತ ಪವರ್ ಕಟ್ ಮಾಡಿ ವೋಟಿಂಗ್ ಪ್ರಕ್ರಿಯೆಗೆ ತೊಂದರೆ ಮಾಡಬೇಕು ಅಂತ ಕೇಜ್ರಿವಾಲ್ ಪ್ಲಾನ್ ಮಾಡಿದ್ರು ಅನ್ನೋ ಆರೋಪ ಬಂದಿತ್ತು. ಬಿಜೆಪಿ ನಾಯಕರು ಈ ಆರೋಪವನ್ನ ಮಾಡಿದ್ರು. ಆದ್ರೆ ಈ ಸುದ್ದಿ ಬಹಿರಂಗ ಆಗ್ತಾ ಇದ್ದ ಹಾಗೆ ಅಂತ ಯಾವ ಘಟನೆಗಳು ವರದಿಯಾಗ್ಲಿಲ್ಲ. ಇನ್ನು ಹೊಸ ಲೆಕ್ಕಾಚಾರಗಳು ಶುರುವಾಗ್ತಾ ಇವೆ. ಎನ್ಡಿಎ ಗೆಲ್ಲೋದು ಬಹುತೇಕ ಖಚಿತವಾಗ್ತಾ ಇದ್ದ ಹಾಗೆ ಕೆಲ ರಾಜಕೀಯ ಪಂಡಿತರು ಯೂಟರ್ನ್ ಹೊಡಿತಾ ಇದ್ದಾರೆ. ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಕಟ್ಟಾಳು ಬಿಜೆಪಿ ವಿರೋಧಿ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯ್ ಎನ್ಡಿಎ ಗೆಲ್ಲೋದು ಖಚಿತ ಅನ್ನೋದನ್ನ ಒಪ್ಪಿಕೊಂಡಿದ್ರು. ಈಗ ಸ್ವರಾಜ್ ಇಂಡಿಯಾ ನಾಯಕ ಯೋಗೇಂದ್ರ ಯಾದವ್ ಕೂಡ ಮೆಲ್ಲಗೆ ಎನ್ಡಿಎಗೆ ಜೈ ಅಂದಿದ್ದಾರೆ.
ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಇದ್ದ ಯೋಗೇಂದ್ರ ಯಾದವ್ ಕೆಲ ದಿನಗಳ ಹಿಂದೆ ಎನ್ಡಿಎ ಇನ್ನೂರ ಎಪ್ಪತ್ತೆರಡು ದಾಟೋದಿಲ್ಲ ಅಂತ ಹೇಳಿದ್ದು ಬಹಳ ಸುದ್ದಿಯಾಗಿತ್ತು. ಅವರ ಹಿನ್ನೆಲೆಯೆಲ್ಲ ಜಗಜ್ಜಾಹೀರಾಗೋ ಹಾಗೆ ಆಗಿತ್ತು. ಈಗ ಪ್ರಶಾಂತ್ ಕಿಶೋರ್ ಹಾಗೂ ಅಮೆರಿಕದ ರಾಜಕೀಯ ತಜ್ಞ ಇಯಾನ್ ಬ್ರೆಮರ್ ಎನ್ಡಿಎ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾ ಇದ್ದ ಹಾಗೆ ಯೋಗೇಂದ್ರ ಯಾದವ್ ಕೂಡ ಅದನ್ನೇ ಒಪ್ಪಿಕೊಂಡಿದ್ದಾರೆ. ಐದನೇ ಹಂತದ ಚುನಾವಣೆ ಬಳಿಕ ತಮ್ಮ ಅಭಿಪ್ರಾಯವನ್ನ ಬದಲಿಸಿಕೊಂಡಿದ್ದಾಗಿ ಹೇಳಿದ್ದಾರೆ. ಏನು ಕಂಪ್ಲೀಟ್ ಉಲ್ಟಾ ಹೊಡೆದ್ರೆ ಡೌಟ್ ಬರೋದರ ಜೊತೆಗೆ ತಮ್ಮ ಕ್ರೆಡಿಬಿಲಿಟಿ ಕೂಡ ಹಾಳಾಗೋ ಸಾಧ್ಯತೆ ಇರೋದ್ರಿಂದ ಅಳೆದು ತೂಗಿ ಒಂದಷ್ಟು ಲೆಕ್ಕವನ್ನ ಕೊಟ್ಟಿದ್ದಾರೆ. ಯಾದವ್ ಪ್ರಕಾರ ಬಿಜೆಪಿ ಇನ್ನೂರ ನಲವತ್ತರಿಂದ ಇನ್ನೂರ ಅರವತ್ತು ಸೀಟ್ ಗೆಲ್ಲಲಿದ್ದು, ಮೈತ್ರಿ ಪಕ್ಷಗಳು ಮೂವತ್ತೈದರಿಂದ ನಲವತ್ತೈದು ಸೀಟ್ಗಳನ್ನ ಗೆಲ್ಲಲಿವೆ. ಅಲ್ಲಿಗೆ ಎನ್ಡಿಎ ಇನ್ನೂರ ಎಪ್ಪತ್ತೈದರಿಂದ ಮುನ್ನೂರ ಐದು ಸೀಟ್ ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಒಡಿಶಾ ಹಾಗೂ ತೆಲಂಗಾಣದಲ್ಲಿ ಬಿಜೆಪಿಗೆ ಲಾಭ ಆಗಬಹುದು ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲದೆ ಯಾದವ್ ಪ್ರಕಾರ ಕಾಂಗ್ರೆಸ್ ನೂರು ಸೀಟ್ಗಳವರೆಗೆ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪ್ರತಿಕ್ರಿಯಿಸಿರೋ ಪ್ರಶಾಂತ್ ಕಿಶೋರ್, ಯೋಗೇಂದ್ರ ಯಾದವ್ ರಂತವರೇ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸರ್ಕಾರ ರಚಿಸೋದು ಯಾರು ಅನ್ನೋದನ್ನ ನೀವೇ ಊಹಿಸಿಕೊಳ್ಳಿ. ಜೂನ್ ನಾಲ್ಕರಂದು ಮಾತಾಡೋಣ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಇನ್ನು ಕಳೆದ ಸಂಚಿಕೆಗಳಲ್ಲಿ ಸಟ್ಟಾ ಬಜಾರ್ ಸೇರಿ ಹಲವು ಪ್ರೆಡಿಕ್ಷನ್ಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ವಿ. ಈ ಪ್ರೆಡಿಕ್ಷನ್ಗಳು ಹೇಗಾಗುತ್ತೆ, ಯಾವ ಆಧಾರದ ಮೇಲೆ ಇವರೆಲ್ಲ ಬೆಟ್ ಕಟ್ತಾರೆ, ಇಂಥ ಒಂದಷ್ಟು ಪ್ರಶ್ನೆಗಳು ಹಾಗೂ ಅನುಮಾನಗಳು ಎಲ್ಲರನ್ನ ಕಾಡಿರುತ್ತೆ. ಈ ಪ್ರೆಡಿಕ್ಷನ್ ಹೇಗೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ನಾವು ಹೇಳ್ತೀವಿ. ನೀವು ಪೋಲಿಂಗ್ ಬೂತ್ ಅನ್ನ ಗಮನಿಸಿದ್ರೆ ಬೂತ್ ಹೊರಗಡೆ ಎಲ್ಲಾ ಪಕ್ಷದವರು ಕೂಡ ಒಂದು ಟೇಬಲ್ ಹಾಕಿ ಕುಳಿತಿರ್ತಾರೆ. ಎಲ್ಲರ ಬಳಿಯೂ ಆ ಬೂತ್ನ ಮತದಾರರ ಕಂಪ್ಲೀಟ್ ಲಿಸ್ಟ್ ಇರುತ್ತೆ. ಮತ ಹಾಕೋದಕ್ಕೆ ಬಂದವರು ತಮ್ಮ ಹೆಸರನ್ನ ಖಚಿತಪಡಿಸಿಕೊಂಡು ವೋಟಿಂಗ್ಗೆ ಹೋಗ್ತಾರೆ. ಇಲ್ಲೇ ನಿಮಗೆ ಯಾರ ವೋಟ್ ಯಾರ ಪಕ್ಷಕ್ಕೆ ಹೋಗುತ್ತೆ ಅನ್ನೋದರ ಐಡಿಯಾ ಸಿಕ್ಕಿರುತ್ತೆ. ಸಾಮಾನ್ಯವಾಗಿ ತಾವು ಯಾವ ಪಕ್ಷಕ್ಕೆ ವೋಟ್ ಹಾಕ್ತಾರೋ ಅದೇ ಪಕ್ಷದ ಟೇಬಲ್ ಹತ್ತಿರ ಜನರು ಹೋಗ್ತಾರೆ. ಇದರ ಆಧಾರದ ಮೇಲೆ ರಿಸಲ್ಟ್ ಪ್ರೆಡಿಕ್ಟ್ ಮಾಡಲಾಗುತ್ತೆ. ಆರನೇ ಹಂತದ ಮತದಾನ ನಡೆದ ಬಳಿಕ ಇಂಥ ಟೇಬಲ್ಗಳ ವಿಡಿಯೋಗಳು ಒಂದಷ್ಟು ವೈರಲ್ ಆಗ್ತಾ ಇವೆ. ಹಲವು ಕಡೆಗಳಲ್ಲಿ ಬಿಜೆಪಿ ಟೇಬಲ್ ಭರ್ತಿಯಾಗಿದ್ದು, ಇಂಡಿ ಒಕ್ಕೂಟದ ಟೇಬಲ್ಗಳು ಖಾಲಿ ಖಾಲಿ ಬಿದ್ದಿರೋದು ಖಾತ್ರಿ ಆಗ್ತಾ ಇದೆ. ಆದ್ರಿಂದ ರಿಸಲ್ಟ್ ಪಕ್ಕಾ ಬಿಜೆಪಿ ಹಾಗೂ ಎನ್ಡಿಎ ಕಡೆಗಿದೆ ಅನ್ನೋದು ಒಂದು ಹಂತದಲ್ಲಿ ಸಾಬೀತಾಗ್ತಾ ಇದೆ. ಇನ್ನು ಆರನೇ ಹಂತದ ಮತದಾನದಲ್ಲಿ ಅಚ್ಚರಿ ಒಂದು ನಡೆದಿದೆ ಅನ್ನೋದನ್ನ ಹೇಳಿದ್ವಿ. ದೆಹಲಿ ಮೂಲದ ಯುವತಿ ಯಾನಿಕಾ ಎನ್ನುವವಳು ವೋಟಿಂಗ್ ಬಳಿಕ ಮಾಡಿದ ಪೋಸ್ಟ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಾನು ರಾಹುಲ್ ಗಾಂಧಿ ಹಾಗೂ ಧ್ರುವ್ ರಾಠಿಯ ಕಟ್ಟ ಅಭಿಮಾನಿ. ರಾಹುಲ್ ಭಾರತ್ ಜೋಡೋ ಯಾತ್ರೆ ಮಾಡಿದ ಬಳಿಕ ಸಾಕಷ್ಟು ಭಕ್ತರಿಗೆ ಕಾಂಗ್ರೆಸ್ಗೆ ವೋಟ್ ಹಾಕಿ ಅಂತ ನಾನೇ ಹೇಳಿದ್ದೆ. ಆದರೆ ದೆಹಲಿಯಲ್ಲಿ ನಾನು ವೋಟ್ ಹಾಕೋದಕ್ಕೆ ಹೋದಾಗ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನೋದನ್ನ ನೋಡಿದೆ. ಇವಿಎಂನಲ್ಲಿ ಕನ್ನಯ್ಯ ಕುಮಾರ್ ಹೆಸರು ಕಾಣಿಸ್ತು. ತಕ್ಷಣವೇ ಆತ ಭಾರತವನ್ನ ತುಕಡೆ ತುಕಡೆ ಮಾಡ್ತೇನೆ ಅಂತ ಹೇಳಿದ್ದು ನೆನಪಾಯ್ತು. ಆದ್ರಿಂದ ನಾನು ಬಿಜೆಪಿಗೆ ವೋಟ್ ಹಾಕಿದ್ದೇನೆ ಅಂತ ಆಕೆ ಬರೆದುಕೊಂಡಿದ್ದಾಳೆ.
ಇದು ಫುಲ್ ವೈರಲ್ ಆಗಿದ್ದು ನಾನಾ ರೀತಿಯ ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ ಬೆಂಬಲಿಸುವವರಲ್ಲಿ ದೇಶ ಪ್ರೇಮ ಇದೆ ಅಂತ ಹಲವರು ಅಚ್ಚರಿ ಪಡ್ತಾ ಇದ್ದಾರೆ. ಯಾಕಂದ್ರೆ ಯಾವ ಪಕ್ಷವೇ ಇರಲಿ, ಯಾವ ಅಭ್ಯರ್ಥಿಯೇ ಇರಲಿ, ರಾಹುಲ್ ಇರಲಿ ಅಥವಾ ಮೋದಿಯೇ ಇರಲಿ, ಎಲ್ಲರಿಗಿಂತ ದೊಡ್ಡದು ಭಾರತ. ಆದ್ರಿಂದ ಈಕೆ ದೇಶದ ವಿರುದ್ಧ ಮಾತನಾಡಿದ್ದ ವ್ಯಕ್ತಿಯನ್ನ ತಿರಸ್ಕರಿಸಿದ್ದಾಳೆ. ದುರಂತ ಏನಂದ್ರೆ ರಾಹುಲ್ ಆಗ್ಲಿ, ಧ್ರುವ್ ರಾಠಿ ಆಗ್ಲಿ ಅಥವಾ ಮಣಿಶಂಕರ್ ಅಯ್ಯರ್ನಂತ ಕಾಂಗ್ರೆಸ್ ನಾಯಕರು ಯಾರು ಭಾರತದ ಪರವಾಗಿಲ್ಲ ಅನ್ನೋದು ಸಾಬೀತಾಗಿದೆ. ಮೋದಿಯನ್ನ ಸೋಲಿಸಬೇಕು, ಅಧಿಕಾರ ಹಿಡಿಬೇಕು ಅನ್ನೋದೊಂದೇ ಉದ್ದೇಶ ಅನ್ನೋದಕ್ಕೆ ಸಹಸ್ರಾರು ಸಾಕ್ಷಿಗಳಿವೆ. ಆದ್ರಿಂದ ಇಂಥ ಬೆಳವಣಿಗೆ ಕಂಡು ಹಲವರು ಖುಷಿಗೊಂಡಿದ್ದಾರೆ. ಇನ್ನು ಮುಸ್ಲಿಂ ಮಹಿಳೆಯರು ಕೂಡ ಮೋದಿಯನ್ನ ಬೆಂಬಲಿಸ್ತಾರೆ ಅನ್ನೋದಕ್ಕೆ ಹಿಂದಿನ ಸಂಚಿಕೆಗಳಲ್ಲಿ ಹಲವಾರು ಉದಾಹರಣೆಗಳನ್ನ ನೀಡಿದ್ವಿ. ಅಂತ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇವೆ. ಈ ಬಾರಿ ಚುನಾವಣೆ ಮಧ್ಯೆ ಮಾಧ್ಯಮವೊಂದು ಜನಾಭಿಪ್ರಾಯ ಸಂಗ್ರಹಿಸುವಾಗ ಬಡ ಮುಸ್ಲಿಂ ಮಹಿಳೆ ಒಬ್ಬಳ ಬಳಿಗೆ ತಮ್ಮ ಅಭಿಪ್ರಾಯವನ್ನ ಕೇಳಲಾಗುತ್ತೆ. ಆಗ ಮಾತನಾಡೋ ಆಕೆ, ಮೋದಿ ಆಡಳಿತದಲ್ಲಿ ನನ್ನ ಜೀವನ ಬದಲಾಗಿದೆ, ನನ್ನ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ, ಇರೋದಕ್ಕೆ ಒಂದು ಮನೆ ಸಿಕ್ಕಿದೆ, ಇಷ್ಟೆಲ್ಲ ಬದಲಾವಣೆ ಆಗಿರುವಾಗ ನಾನು ಮೋದಿಯನ್ನ ಬೆಂಬಲಿಸದೆ ಇನ್ಯಾರನ್ನ ಬೆಂಬಲಿಸಬೇಕು, ಮೋದಿ ಯಾವತ್ತು ನಮ್ಮ ಹೃದಯದಲ್ಲಿ ಇರ್ತಾರೆ ಅಂತ ಭಾವನಾತ್ಮಕವಾಗಿ ಹೇಳಿದ್ದಾಳೆ. ಆಕೆ ಆಡಿರೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಬಡವರು ಅಥವಾ ಜನಸಾಮಾನ್ಯರು ಪ್ರಧಾನಿ ಮೋದಿಯನ್ನ ಬೆಂಬಲಿಸ್ತಾ ಇರೋದಕ್ಕೆ ಪ್ರಮುಖ ಕಾರಣವೇ ಅಭಿವೃದ್ಧಿ ಅನ್ನೋದು. ಹಿಂದುತ್ವದ ಸೂತ್ರ ಇದ್ರೂ ಅಭಿವೃದ್ಧಿ ವಿಚಾರದಲ್ಲಿ ಮೋದಿ ತಾರತಮ್ಯ ಮಾಡಿಲ್ಲ. ಎಲ್ಲಾ ಧರ್ಮದವರಿಗೂ ಒಂದೇ ಯೋಜನೆಗಳನ್ನ ನೀಡಿದ್ದಾರೆ. ಇದೇ ಅವರನ್ನ ಈ ಬಾರಿ ಚುನಾವಣೆಯಲ್ಲೂ ಕೈ ಹಿಡಿತಾ ಇರೋದು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇನ್ನು ಉಳಿದಿರೋದು ಒಂದು ಹಂತದ ಚುನಾವಣೆ ಮಾತ್ರ. ಏಳನೇ ಹಂತದಲ್ಲೂ ಐವತ್ತೇಳು ಸೀಟ್ಗಳಿಗೆ ಮತದಾನ ನಡೆಯುತ್ತೆ. ಅಲ್ಲಿ ಬಿಜೆಪಿ ಅಥವಾ ಎನ್ಡಿಎ ಇಪ್ಪತ್ತೈದು ಸೀಟ್ ಕ್ರಾಸ್ ಮಾಡಿದ್ದು ಹೌದಾದ್ರೆ ಇತಿಹಾಸ ನಿರ್ಮಾಣವಾಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.